ಪೊಲೀಸ್ನವ್ರು ಮಾಡೋಕ್ಕಾಗುತ್ತಾ? ಎದುರುಗಡೆ ruling party, C M, district minister, M L ಎಗಳು ಇಟ್ಕೊಂಡು, no, it can not be. ಆದ್ದರಿಂದ ದಯಮಾಡಿ ಸಿದ್ದರಾಮಯ್ಯನವ್ರಿಗೆ, ನಿಮಗೆ ನ್ಯಾಯದ ಬಗ್ಗೆ ಗೌರವ ಇದ್ರೆ, ನ್ಯಾಯ ನ್ಯಾಯವಾದಿಗಳು ನೀವು, please refer this case to the C B I. ಇಲ್ಲವ್ರು ಇನ್ಯಾರ ಕೈಲೂ ಮಾಡಲಿಕ್ಕಾಗಲ್ಲ ಇದು. ಮತ್ತು ಒಂದೇ ಎರಡು ರೀ ಕಥೆ ಇಲ್ಲ ರಾಮ. ಹಾಂ, ಖಾಲಿ ಇಲ್ಲ ಅಂತ ವಿಜಯನಗರದಲ್ಲಿ ಅಬ್ಬಾ ಅಬ್ಬಾ ಅಬ್ಬಾ, ಹಂಗೆ ನಮ್ಗೆ ಹೆಂಗೆ ಖಾಲಿ ಇತ್ತು ಅಲ್ಲಿ? ಹ್ಞೂ ಹಾಗೆ ನನಗೊಂದು ನ್ಯಾಯ, ನನ್ನ ಹೆಂಡ್ತಿಗೊಂದು ನ್ಯಾಯ, ಸಿದ್ದರಾಮಯ್ಯನ ಹೆಂಡ್ತಿಗೊಂದು ನ್ಯಾಯನೇ? ಮೈಸೂರಿನ ಮಾನ ಮರ್ಯಾದೆ ಹರಾಜಿಗಿಟ್ಟಿದ್ರಲ್ರಿ ಇವತ್ತು. ಮಹಾರಾಜರು ಕಟ್ಟಿದಂಥ ಮೂಡಾನ ಏನು ಕತೆ ಮಾಡಿದ್ರಿ ಇವತ್ತೆಲ್ಲ ಸೇರಿಕೊಂಡು, including the chief minister. I am very sorry to say this. ಏನು ಮಾಡಬೇಕು ಅಂತೀರಿ? ಮೈಸೂರು ನಗರನ, ಮೈಸೂರು ಘನತೆ ಗೌರವ ಹರಾಜಾಗ್ತೀರ ನೀವು? ಛೆ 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 ಛೆ. ಪ್ಲೀಸ್ ಸಿದ್ದರಾಮಯ್ಯ, ದಯವಿಟ್ಟು ಮತ್ತೆ ಮರುಯೋಚನೆ ಮಾಡಿ. ನಾನು ಅವತ್ತು ಹೇಳಿದ್ದೀನಿ, ಸರೆಂಡರ್ this, ದಲಿತರ ಭೂಮಿ ಸರೆಂಡರ್ ಮಾಡಿ ಅದನ್ನು ಅಲ್ಲೊಂದು ಕ್ಯಾನ್ಸರ್ ಆಸ್ಪತ್ರೆ ಕಟ್ಟಿ, ಹಂಗ ನಮ್ಮ ಮಕ್ಕಳು ನಲವತ್ತೈದು ಪರ್ಸೆಂಟ್ ವಿಶೇಷ ಮಕ್ಕಳು ಈಗ ಬುದ್ಧಿ ಭ್ರಮಣೆ ಏನೇನೋ ಹಾಕು, ಅಲ್ಲಿಗೊಂದು ದೊಡ್ಡ ಶಾಲೆ ಮಾಡಿ, ಅಲ್ಲಿ ಒಂದು ಕಲ್ಚರಲ್ ಸೆಂಟರ್ ಮಾಡಿ ಅದನ್ನ. ಸುತ್ತ ಯಾರಿದ್ದಾರೆ? ಬರೀ ಅಹಿಂದ ಅವರೇ ಇರೋ ಜನಗಳೆಲ್ಲ, ಬರೀ ಬೊಗಳೆ ಅಹಿಂದ. ಏನ್ರಿ ನಿಮ್ಮ ಅಹಿಂದ? ಅದು ಬೇರೆ ಅದೇನೋ ಹುಬ್ಳಿಲಿ ಮಾಡ್ತಾ ಅಹಿಂದ, ಯಾವ ಅಹಿಂದನಪ್ಪ ನಿನ್ನ ಕತೆ? ಸುಮ್ಮನೆ ಅಹಿಂದ ಹೆಸರಲ್ಲಿ ಓಟ್ ತೊಗೊಂಡು ಟೋಪಿ ಹಾಕಿ ಅಹಿಂದಗಳು ಮಾಡ್ತಾಯಿದ್ದೀರಿ ರೀ. ನಾವು ಭಾಳ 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 ಮನಸ್ಸಿಗೆ ನೋವಾಗಿ ಮಾತಾಡ್ತಾ ಇದ್ದೀನಿ mister Siddaramaiah. No no no, ಹಾಗಲ್ಲಪ್ಪ. ಇವರು ಅಲ್ಲಪ್ಪ, ನಾನೇ ಇಲ್ಲಿ ಕೋಆಪರೇಟಿವ್ ಮಿನಿಸ್ಟರ್ ಇದ್ನಲ್ಲ, ಎಷ್ಟು ಗೃಹ ನಿರ್ಮಾಣ ಸಹಕಾರ ಸಂಘ ಅಲ್ಲೇ ನಾನು ತಗೊಳ್ಳಿಲ್ಲ ರೀ. ಇಲ್ಲಿ ಎಷ್ಟು ಎಷ್ಟು ಗೃಹ ನಿರ್ಮಾಣ ಸಂಘಗಳಿದ್ದಾವೆ. ಇವ ನಮ್ಮನ್ನು ಓಹೋ ಸೈಟ್ ತೊಗೊಂಬಿಟ್ಟಿದ್ದಾರಲ್ಲ ಸೈಟ್, ಈ ಥರ ಹೇಳಿ ಅದನ್ನು ಮುಚ್ಚಾಕಕ್ಕೆ ಹೋಗ್ತೀರ? ಆಗಲ್ಲ, ಮುಚ್ಚಾಕಕ್ಕಾಗಲ್ಲ. ಭಾಳ ದೊಡ್ಡ ವಿಚಾರ ಅದು, ಹದಿನಾಲ್ಕು ಸೈಟ್ಸು.
ಸರ್, ಮೂರು ಎಕರೆ ಹದಿನಾರು ಕುಂಟೆಗೆ ಮೂರು ಎಕರೆ ಹದಿನಾರು ಕುಂಟೆಗೆ ಒಂದೂವರೆ ಲಕ್ಷ ಸ್ಕ್ವೇರ್ ಫೀಟ್ ಆಗುತ್ತೆ.
ಆ.
ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಎಪ್ಪತ್ತೈದು ಸ್ಕ್ವೇರ್ ಫೀಟ್ ಅವರು ಕೊಡಬೇಕು.